ಸನ್ಮಾನ್ಯ ಅಧ್ಯಕ್ಷರೇ, ಪ್ರಪ್ರಥಮವಾಗಿ ನಾನು ನಮ್ಮ ಶಿಕ್ಷಣ ಮಂತ್ರಿಗಳನ್ನ ಮನಪೂರ್ವಕ ಪೂರ್ವಕವಾಗಿ ಅಭಿನಂದಿಸಲು ಇಚ್ಛಿಸುತ್ತೇನೆ. ಕಾರಣ ಏನಂತಂದ್ರೆ, ನಾನು ಹಿಂದಿನ ಎರಡು ಸದನಗಳಲ್ಲಿ ಅವರಿಗೆ ಮನವಿ ಮಾಡ್ಕೊಂಡಿದ್ದೆ, ಸ್ಪೋಕನ್ ಇಂಗ್ಲಿಷು ಬಹಳ ಮುಖ್ಯ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಸ್ಪೋಕ್ ಸ್ಪೋಕನ್ ಇಂಗ್ಲಿಷನ್ನ ಅಳವಡಿಸ್ಕೋಬೇಕು ಅಂತೇಳಿ. ಅವರು ನನ್ನ ಮನವಿಗೆ ಹೋಗೊಟ್ಟು ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಅವರು ಸ್ಪೋಕನ್ ಇಂಗ್ಲಿಷನ್ನು ಹಾಕ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಅವ್ರು ಕೇಳಿದ ಏನು ನಾನು ಗಮನ ಸೆಳೆಯಲಿಕ್ಕೆ ಕಳಿಸಿದಂಥದ್ದು, ಈ ಪ್ರಶ್ನೆಯನ್ನ ಅವರ ಅಧಿಕಾರಿಗಳು ಸರಿಯಾಗಿ ಅರ್ಥ ಮಾಡ್ಕೊಂಡಂಗೆ ಕಾಣಲಿಲ್ಲ ಅಧ್ಯಕ್ಷರೇ. ಕಾರಣ ಏನಂದ್ರೆ, ಮಧ್ಯಾಹ್ನ ಬಿಸಿ ಊಟದ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುವಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಎದುರಿಸುತ್ತಿರುವ ಸಮಸ್ಯೆ, ಶಿಕ್ಷಕರು ಎದುರಿಸುತ್ತಿರುವ ಸಮಸ್ಯೆ, ಅವರ ಅಟೆಂಡೆನ್ಸ್ ಹಾಕೋಬೇಕಾದ್ರೆ ಆಗ್ತಿರುವ ಸಮಸ್ಯೆ, ಈ ಸಮಸ್ಯೆಗಳ ಬಗ್ಗೆ ಕೇಳಿದ್ರೆ ಈ ಉಲ್ಲೇಖದಲ್ಲಿ ಅವರು ಕೇಂದ್ರ ಸರ್ಕಾರದಿಂದ ಎಷ್ಟು ದುಡ್ಡು ಬಂದಿದೆ, ರಾಜ್ಯ ಸರ್ಕಾರದಿಂದ ಎಷ್ಟು ದುಡ್ಡು ಬಂದಿದೆ ಅನ್ನೋ ಮಾಹಿತಿಯನ್ನು ನಾನು ಕೊಟ್ಟಿದ್ದಾರೆ. ನಾನು ಕೇಳಿದ ಪ್ರಶ್ನೆ ಬೇರೆ, ಅವ್ರು ಕೊಟ್ಟಿರೋ ಉತ್ತರನ ಬೇರೆ ಆಗಿದೆ.
Okay
ಆದ್ರಿಂದ ನಾನು ಸನ್ಮಾನ್ಯ ಕಾಲಿಂಗ್ ಅಟೆನ್ಷನ್ ಅಲ್ಲಿ ನಮ್ಮ ಮಂತ್ರಿಗಳಿಗೆ ಏನು ಹೇಳಲು ಬಯಸ್ತೇನೆ ಅಂತಂದ್ರೆ, ಇವತ್ತು ನಮ್ಮ ಶಿಕ್ಷಕರಿಗೆ ಪಾಠ ಮಾಡೋದು ಅವರ ಮೂಲ ಉದ್ದೇಶ. ಪಾಠ ಮಾಡಕ್ ಮಾತ್ರ ಅವ್ರಿಗೆ ಯಾವುದೇ ಸಮಯ ಸಿಗ್ತಿಲ್ಲ ಅಂತ ಹೇಳಿ ನಾನು ಖುದ್ದಾಗಿ ಒಂದು ಶಾಲೆಗೆ ಹೋಗಿ ನಾನು ನೋಡ್ಕೊಂಬಂದ್ರೆ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಮೊದಲನೇದಾಗಿ ಹತ್ತು ಗಂಟೆಗೆ ಶಾಲೆ ಶುರುವಾದ್ರೆ ಅರ್ಧ ಗಂಟೆಗೆ ಕಾಲ ಕ್ಷೀರಭಾಗ್ಯ ಹಾಲನ್ನ ಮಕ್ಕಳಿಗೆ ಕುಡಿಸ್ತಕ್ಕಂಥ ಕೆಲಸವನ್ನ ಶಿಕ್ಷಕರು ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹತ್ತುವರೆಗೆ ನಮ್ಮ ಹೆಡ್ ಮಾಸ್ಟ್ರು ಅಟೆಂಡೆನ್ಸ್ ಅಪ್ಲೋಡ್ ಮಾಡಕ್ಕೆ ಸ್ಯಾಟ್ಸ್ ಅಲ್ಲಿ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಕಂಪಲ್ಸರಿ ಮ್ಯಾಂಡೇಟರಿ ಆಗಿದ್ರಿಂದ ಅವರು ಹತ್ತುವರೆಗೆ ಅದು ಶುರು ಮಾಡಿದ್ರೆ ಅಧ್ಯಕ್ಷರೇ, ನಮ್ಮ ಏನು ಕೆ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ಸರ್ವರ್ ಏನಿದೆ ಆ ಸರ್ವರು ಬಹಳ ವೀಕ್ ಆಗಿದೆ, ಸ್ಟ್ರಾಂಗ್ ಇಲ್ಲ ಅನ್ನೋ ಉದ್ದೇಶದಿಂದ ಅವರು ಅಪ್ಲೋಡ್ ಮಾಡಕ್ಕೆ ಗಂಟೆ ಗಂಟಲೆ ಅಟೆಂಡೆನ್ಸ್ ಅಪ್ಲೋಡ್ ಮಾಡೋವರೆಗೂ ಅವ್ರಿಗೆ ಪಾಠ ಮಾಡಂಗಿಲ್ಲ.
okay next.
ಅದರಿಂದ ಆದ್ರಿಂದ ಈ ನಮ್ಗೆ ಹೆಡ್ ಮಾಸ್ಟರು ಅದನ್ನ ಆಫ್ಲೋಡ್ ಮಾಡಿ ಟೀಚರ್ಸ್ ಕೊಡ್ತಾರೆ, ಶಿಕ್ಷಕರು ಅದನ್ನ ಅಪ್ಲೋಡ್ ಮಾಡೋದ್ರಲ್ಲೇ ಒಂದು ಗಂಟೆ ಕಾಲ ಅಲ್ಲಿ ಕಲ್ತು ಹನ್ನೊಂದು ಕಾಲಿಗೆ ಶಾರ್ಟ್ ರೆಸ್ಟ್ ಬಿಡ್ತಾರೆ ಅಧ್ಯಕ್ಷರೇ. ಹನ್ನೊಂದುವರೆಯಿಂದ ಪಾಠ ಸ್ಟಾರ್ಟ್ ಆಗುತ್ತೆ ಅಧ್ಯಕ್ಷ ಬೆಳಗ್ಗೆ. ಅದು ಕೂಡ ಒಂದು ಒಂದು ಗಂಟೆ ಪಾಠ ಮಾಡಿದ ತಕ್ಷಣ ಮತ್ತೆ ಊಟಕ್ಕೆ, ಬಿಸಿ ಊಟಕ್ಕೆ ಟೀಚರ್ಗಳು ಹೋಗಿ ಎಲ್ಲ ಊಟಕ್ಕೆ ವ್ಯವಸ್ಥೆ ಮಾಡಕ್ ನಿಲ್ತಾರೆ ಅಧ್ಯಕ್ಷರೇ. ಆದ್ರಿಂದ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ ಅಧ್ಯಕ್ಷರೇ, ಶಿಕ್ಷಕರಿಗೆ ಕೊಡ್ತಕ್ಕಂಥ ಈ ಅಡಿಷನಲ್ ವರ್ಕ್ ಏನಿದೆ, ಕೆಲಸ ಏನಿದೆ, ಇದನ್ನು ಕೊಡೋದ್ರಿಂದ ಅವರು ಶಿಕ್ಷಣವನ್ನ ಪಾಠವನ್ನ ಮಕ್ಕಳಿಗೆ ಕಳಿಸ್ಲಿಕ್ಕೆ ಆಗ್ತಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ವಾದ ಅಧ್ಯಕ್ಷರೇ. ಅದ್ರ ಜೊತೆಗೆ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಎಸ್ ಡಿ ಎಗಳಿಲ್ಲ, ಅಂದ್ರೆ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗಳು ನೇಮಕ ಆಗಿಲ್ಲ. ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಶಿಕ್ಷಣಕ್ಕೆ ಖರ್ಚು ಮಾಡಬೇಕು ಅನ್ನೋದು ನನ್ನ ವಾದ ಅಧ್ಯಕ್ಷರೇ. ಯಾಕೆಂತಂದ್ರೆ ಈ ಎಸ್ ಡಿ ಎನ್ ಅಪಾಯಿಂಟ್ ಮಾಡ್ಕೊಂಡಿದ್ದೆ ನಿಜ ಆದ್ರೆ ಹೆಡ್ ಮಾಸ್ಟರ್ ಕೆಲಸಗಳನ್ನ, ಟೀಚರ್ ಕೆಲಸಗಳನ್ನ ಇವರು ಮಾಡತಕ್ಕಂತ ಸಾಧ್ಯತೆ ಇದೆ. ಆವಾಗ ಹೆಡ್ ಮಾಸ್ಟರ್ ಕೂಡ ಅವರು ಪಾಠ ಮಾಡಬಹುದು. ಆದ್ರಿಂದ ನಾನೇನ್ ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂದ್ರೆ ಅಧ್ಯಕ್ಷರೇ, ಶಿಕ್ಷಕರಿಗೆ ಬಿ ಎಲ್ ಎಗಳು ಮಾಡೋದ್ರಿಂದಾನು ಕೂಡ ಬಿ ಎಲ್ ಒ ಮಾಡೋದ್ರಿಂದನೂ ಕೂಡ ದಿನಕ್ಕೆ ನಾಲ್ಕು ವೋಟರ್ಸ್ಗಳು ಬಂದು ಚೇಂಜ್ ಆಫ್ ವೋಟ್ಸ್, ಅದು ಹೆಸರು ತಪ್ಪಾಗಿದೆ ಅಂತಕ್ಕಂಥದ್ದನ್ನ ಹೇಳೋದ್ರಿಂದ ಶಿಕ್ಷಕರು ಶಿಕ್ಷಣ ಬಿಟ್ಟು ಇನ್ನೆಲ್ಲ ಕೆಲಸವನ್ನು ಮಾಡ್ತಿರೋದ್ರಿಂದ ಶಿಕ್ಷ ಬಹಳ ವಿದ್ಯಾರ್ಥಿಗಳಿಗೆ ಬಹಳ ಅನಾನುಕೂಲ ಆಗ್ತಾ ಇರ್ತಕ್ಕಂಥದ್ದನ್ನ ನಾನು ಇಲ್ಲಿ ಗಮನ ಸೆಳೆಯಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಆ ಸರ್ವರ್ನ ಸರಿ ಮಾಡಕ್ಕೆ ಬಹಳ ಖರ್ಚಾಗೋದಿಲ್ಲ ಅಧ್ಯಕ್ಷರೇ. ಒಂದು ಐವತ್ತು ಅರವತ್ತು ಲಕ್ಷ ಖರ್ಚು ಮಾಡಿಬಿಟ್ರೆ ಇಡೀ ಸರ್ಕಾರದ ಎಲ್ಲ ಶಾಲೆಗಳಿಗೂ ಅನುಕೂಲ ಆಗುತ್ತೆ ಅಧ್ಯಕ್ಷ. ಇದನ್ನ ಮಾಡಬೇಕು ಅಂತಂದು ಮಾತನ್ನ ಗಮನ ಸೆಳೀತಾ, ಇನ್ನೊಂದು ಇವತ್ತು ಶಾಲೆಗಳಲ್ಲಿ ನಾನು ಹೇಳ್ತೀನಿ ಅಧ್ಯಕ್ಷರೇ, ಒಂದೇ ಕಡೆ ಮೂರ್ ಮೂರು ಸರ್ಕಾರಿ ಶಾಲೆಗಳಿದಾವೆ ಅಧ್ಯಕ್ಷರೇ. ಉದಾಹರಣೆಗೆ ರಾಣೆಬೆನ್ನೂರಿನಲ್ಲಿ ಒಂದೇ ಕಡೆ ಒಂದೇ ಕಂಪೌಂಡು ಕಂಪೌಂಡ್ ಹತ್ಕಂಡೆ ಸರ್ಕಾರಿ ಶಾಲೆ ನಂಬರ್ ಒಂದು, ಸರ್ಕಾರಿ ಶಾಲೆ ನಂಬರ್ ಏಳು, ಸರ್ಕಾರಿ ಶಾಲೆ ನಂಬರ್ ಎಂಟು, ಮೂರು ಶಾಲೆಗಳು ಒಂದೇ ಹತ್ರ ಇದಾವೆ ಅಧ್ಯಕ್ಷರೇ. ಇಲ್ಲಿ ನಂಬರ್ ಒಂದರಲ್ಲಿ ಮೂವತ್ತೇಳು ಸ್ಟೂಡೆಂಟ್ಸ್ ಇದ್ದಾರೆ, ನಾಲ್ಕು ಟೀಚರ್ ಇದ್ದಾರೆ ಅಧ್ಯಕ್ಷ. ನಂಬರ್ ಎಂಟರಲ್ಲಿ ನೂರು ಸ್ಟೂಡೆಂಟ್ಸ್ ಇದ್ದಾರೆ, ಐದು ಟೀಚರ್ ಇದ್ದಾರೆ ಅಧ್ಯಕ್ಷರೇ. ನಂಬರ್ ಏಳರಲ್ಲಿ ಮುನ್ನೂರು ಸ್ಟೂಡೆಂಟ್ಸ್ ಇದ್ದಾರೆ, ಎಂಟು ಟೀಚರ್ಗಳಿದ್ದಾರೆ ಅಧ್ಯಕ್ಷ. ಈ ಮೂರು ಶಾಲೆಗಳನ್ನು ಒಂದೇ ಕಡೆ ಮಾಡ್ತಕ್ಕಂಥದ್ರಿಂದ ಟೀಚರ್ಗಳು ಮೂವತ್ತೇಳು ಸ್ಟೂಡೆಂಟ್ಸ್ ಕಡೆಗೆ ವಿಜ್ಞಾನ ಶಿಕ್ಷಕರಿಲ್ಲ, ಗಣಿತ ಶಿಕ್ಷಕರಿಲ್ಲ ಅಧ್ಯಕ್ಷರೇ. ಅದರಿಂದ ಇವನ್ನ ಮರ್ಜ್ ಮಾಡಿಬಿಟ್ರೆ, ಮೂರು ಶಾಲೆ ಒಂದೇ ಕಡೆ ಮರ್ಜ್ ಮಾಡಿಬಿಟ್ರೆ ಸ್ಟೂಡೆಂಟ್ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತೆ. ನಾಲ್ಕು ಐದು ಎಂಟು ಹದಿನೇಳು ಟೀಚರ್ಗಳು ಒಂದು ಶಾಲೆ ಸಿಗ್ತಾರೆ. ಮೂರು ಹೆಡ್ ಮಾಸ್ಟರ್ ಬದಲಿ ಒಬ್ಬರೇ ಹೆಡ್ ಮಾಸ್ಟರ್ನ ನಾವು ಇದ್ರೆ ಸಾಕು ಅಧ್ಯಕ್ಷರೇ. ಅದರಿಂದ ಮರ್ಜ್ ಮಾಡಬೇಕಾದ್ರೆ ಏನ್ ತೊಂದರೆ ಆಗ್ತಾ ಇದೆ ಅಂತಂದ್ರೆ, ನಮ್ಮ ಶೂನ್ಯ ನೋಂದಣಿ ಇದ್ರೆ ಮಾತ್ರ ಮರ್ಜ್ ಮಾಡಬೇಕು ಅಂತ ಕಾನೂನಿದೆ ಅಧ್ಯಕ್ಷ. ಶೂನ್ಯ ಒಂದು ಶೂನ್ಯ
ನೀವು ಗಮನ ಸೆಳೆಯಿರಿ, ಪರಿಹಾರ ಸರ್ಕಾರ ಕೊಡ್ತದೆ.
ಅಧ್ಯಕ್ಷರು ಏನಾಗ್ತಿದೆ ಅಂತಂದ್ರೆ, ಇಲ್ಲ ಇಲ್ಲ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಅಧ್ಯಕ್ಷರೇ, ಇದು ನಗರ ಭಾಗದಲ್ಲಿ ಆಯ್ತು, ಗ್ರಾಮೀಣ ಭಾಗದಲ್ಲಿ ಹೇಳ್ತೀನಿ ಅಧ್ಯಕ್ಷರೇ ಏನ್ ಆಗ್ತಿದೆ ಅಂತಂದು, ಐರಣಿ ಅಂತ ಒಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೇವಲ ಎರಡು ಮಕ್ಕಳಿದ್ದಾರೆ ಅಧ್ಯಕ್ಷ.
ಮಂತ್ರಿಗಳು ಉತ್ತರ ಕೊಡಿ. ಅಲ್ಲ, ಅಲ್ಲಿ ಒಟ್ಟಿಗೆ ಇದ್ರೆ ಸಮಸ್ಯೆ ಆಗೋದು ಅಂತ ಹೇಳುದು ನೀವೇ, ಇನ್ನು ಮರ್ಜಿ ಮಾಡ್ಲಿಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳುದು ನೀವೇ.
ಇಲ್ಲ ಇಲ್ಲ ಮರ್ಜ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಧ್ಯಕ್ಷರು.
ಆಯ್ತು, ಸರ್ಕಾರ ಉತ್ತರ ಕೊಡ್ಲಿ ಅದಕ್ಕೆ. ನೀವು ಪಾಯಿಂಟ್ ಎಲ್ಲಿ ಬಿಡಿ.
ಆಮೇಲೆ ಕೊನೆ ಕೊನೆಯದಾಗಿ ಅಧ್ಯಕ್ಷ, ಕೊನೆಯದಾಗಿ ಈಗ ಬೇರೆ ನಾಲ್ಕು ಲೊಕೇಶನ್ಗಳಲ್ಲಿ ಒಂದೇ ಕಡೆ ಎರಡೆರಡು ಶಾಲೆ ಇರತಕ್ಕಂಥದ್ದು ಇದೆ, ಅದನ್ನು ಮರ್ಜ್ ಮಾಡ್ಬೇಕು ಅಧ್ಯಕ್ಷರೇ. ಕೊನೆಯದಾಗಿ ಜಯಂತಿಗಳು, ಶಿಕ್ಷಣಕ್ಕೆ ಏನು ಜಯಂತಿಗಳು ನಾನು ಹೆಡ್ ಮಾಸ್ಟರ್ ಕೇಳಿದ್ರೆ ತಿಂಗಳಿಗೆ ಮೂರರಿಂದ ನಾಲ್ಕು ಜಯಂತಿಗಳು ಬರ್ತವೆ ಅಧ್ಯಕ್ಷ. ಆ ನಾಲ್ಕು ಜಯಂತಿಗಳನ್ನು ಅರ್ಧ ಅರ್ಧ ದಿವಸ ಅಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನು ಕರಿಬೇಕು, ಅಲ್ಲಿ ಲೋಕಲ್ ಲೀಡರ್ಸ್ ಕರೆದು ಇವ್ರು ಮಾಡೋದ್ರಿಂದ ಅರ್ಧ ದಿವಸ ಪ್ರತಿ ತಿಂಗಳು ನಾಲ್ಕು ದಿವಸ ಹಾಳಾಗ್ತಾ ಇದೆ ಅಧ್ಯಕ್ಷರೇ. ಅದಕ್ಕೆ ಈ ಜಯಂತಿಗಳೆಲ್ಲ ಪ್ರೇಯರ್ ಟೈಮಲ್ಲಿ ಪ್ರೇಯರ್ ಟೈಮಲ್ಲಿ ಒಂದು ಅವರ್ ಒಂದು ಗಂಟೆ ಆ ಮಹಾನ್ ಭಾವರ ಬಗ್ಗೆ ಒಂದು ಗಂಟೆ ಮಾತಾಡಿ ಮುಂದೆ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರೆ ಇದು ಕೂಡ ಅನುಕೂಲ ಆಗುತ್ತೆ.
ಅದು ಮಾಡ್ಲಿ, ಶಾಲೆ ಶಾಲೆಯಲ್ಲಿ ಮಾಡಿ ಬಿಡ್ಲಿ. ಓಕೆ,
ಈ ಮರ್ಜಿಂಗ್ ವಿಚಾರವಾಗಿ ಈ ಶೂನ್ಯ ನೋಂದಣಿ ಬಿಟ್ಟು ಮಿನಿಮಮ್ ಹತ್ತು ಸ್ಟೂಡೆಂಟ್ಸ್ ಇರ್ತಕ್ಕಂಥ ಕಡೆ
ಸರ್ಕಾರ ಉತ್ತರ ಕೊಡಿ. ಸರ್ಕಾರ.
ಹತ್ತು ಸ್ಟೂಡೆಂಟ್ ಇರೋ ಕಡೆ ಕೂಡ ಮರ್ಜ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಅಧ್ಯಕ್ಷ.